ಅಂದು ಮಂಜು ಮುಸುಕಿದ ವಾತಾವರಣ, ಸುತ್ತಲೂ ಶ್ವೇತವರ್ಣದ ಮಂಜು ಆವರಿಸಿತ್ತು. ಆ ಚುಮು ಚುಮು ಚಳಿಗೆ ಹಿತವಾದ ತಂಗಾಳಿ ಬೀಸುತ್ತಿತ್ತು. ಹಕ್ಕಿಗಳ ಗುಂಪೊಂದು ಎಲ್ಲರ ಗಮನ ಸೆಳೆಯಲೆಂದು ಚಿಮು ಚಿಮು ಎಂದು ಆಡುತ್ತಿತ್ತು. ಅದೇ ಸಮಯಕ್ಕೆ ಬಂದ ಕಾವ್ಯಾಳ ಗೆಳತಿ ದೀಪ್ತಿ ಅವಳನ್ನ ಕಂಡು, "Good morning my dear Kavya, ಏನು ಆ ಹಕ್ಕಿಗಳನ್ನ ನೋಡುತ್ತಾ ನಿಂತ್ಕೊಂಡ್ ಬಿಟ್ಟಿದ್ದೀಯಾ, ಕ್ಲಾಸ್ಗೆ ಬರಲ್ವಾ?" ಎನ್ನುತ್ತಾಳೆ. "ಓ ಬರ್ತೇನೆ, ಆಲ್ರೆಡಿ ಲೇಟ್ ಆಗಿದೆ, ಬಾ ಬೇಗ ಹೋಗೋಣ" ಎನ್ನುತ್ತಾ ಅವರು ಕ್ಲಾಸ್ಗೆ ಹೋಗುತ್ತಾರೆ. ಕಾವ್ಯ ಕ್ಲಾಸ್ಗೆ ಟಾಪರ್, ಯೂನಿವರ್ಸಿಟಿಗೂ ಟಾಪರ್. ಎಲ್ಲಾ ಲೆಕ್ಚರರಿಗೂ ಇವಳೆಂದ್ರೆ ಅಚ್ಚುಮೆಚ್ಚು. ಬರೀ ಲೆಕ್ಚರ್ಗಳಿಗೆ ಮಾತ್ರ ಅಲ್ಲ, ಎಲ್ಲಾ ಸ್ಟೂಡೆಂಟ್ಗಳಿಗೂ ಇವಳಂದ್ರೆ ಇಷ್ಟ. ಮಾತು ಕಡಿಮೆ, ಕೆಲಸ ಜಾಸ್ತಿ ಎನ್ನೋ ಕ್ಯಾರೆಕ್ಟರ್ ಇವಳದ್ದು. ಇವಳಿಗೆ ಫ್ರೆಂಡ್ಸ್ ಸ್ವಲ್ಪ ಕಡಿಮೆನೆ, ಆದ್ರೆ ಫ್ಯಾನ್ಸ್ ತುಂಬಾ ಜನ ಇದ್ದಾರೆ ಬಿಡಿ. ಕ್ಲಾಸ್ನೊಳಗೆ ಬಂದ ಕಾವ್ಯನಿಗೆ ಒಂದು ಅಚ್ಚರಿ ಕಾದಿತ್ತು. ಕಾವ್ಯ ಟಾಪರ್ ಆದ್ದರಿಂದ ಸಮ್ಮರ್ ಕ್ಯಾಂಪ್ ಸೆಲೆಕ್ಷನ್ ಅಲ್ಲಿ ಅವಳಿಗೆ ಇಷ್ಟವಿಲ್ಲದಿದ್ರೂ ಸೆಲೆಕ್ಟ್ ಆದ್ಲು. ಅದೇ ಸಮಯಕ್ಕೆ ಬಂದ ಲೆಕ್ಚರ್ ಇವತ್ತು ಕ್ಲಾಸ್ ಮಾಡಲ್ಲ ಅಂತ ಹೇಳಿ ಕಾವ್ಯ ಆಲ್ the best ಅಂತ ಹೇಳಿ ಹೋಗುತ್ತಾರೆ. ಆಲ್ the best ಕಾವ್ಯ ಅನ್ನೋ ತನ್ನ ಸ್ನೇಹಿತರ ಮಾತಿಗೆ ತುಸುನಗು ಬೀರುತ್ತಾ ಅಲ್ಲಿಂದ ಸೀದಾ ಮನೆಗೆ ಬರುತ್ತಾಳೆ. ತನ್ನ ಲಗೇಜ್ ಅನ್ನ ಪ್ಯಾಕ್ ಮಾಡುತ್ತಾಳೆ. ಟೇಬಲ್ ಮೇಲೆ ಇದ್ದ ಅವಳ ಫೋನ್ ರಿಂಗ್ ಆಗುತ್ತೆ. ಆ ಕರೆ ಆಕೆಯ ಮತ್ತೊಂದು ಗೆಳತಿ ಶ್ರೇಯಾಳದ್ದು. "ಕಾವ್ಯ, ನೀ ಸೂಪರ್ ಕಣೆ, ಸೆಲೆಕ್ಟ್ ಆದೆ ಅಲ್ವಾ, ಕಂಗ್ರಾಚುಲೇಷನ್." ಏನೋ ಏನೋ ಶ್ರೇಯಾಳ ಮಾತಿಗೆ ಬೇಜಾರಿನಿಂದ, "ಆ, ಆದ್ರೆ ನಂಗೆ ಇಷ್ಟ ಇಲ್ಲ." "ಸರಿ ಸರಿ, ನಂಗೆ ನಿದ್ದೆ ಬರ್ತಿದೆ" ಎನ್ನುತ್ತಾ ಫೋನ್ ಕಟ್ ಮಾಡಿ ಗಿರಗಿರ ಸುತ್ತುವ ಫ್ಯಾನ್ನ ಕೆಳಗೆ ಮೈಮರೆತು ನಿದ್ರೆಗೆ ಜಾರುತ್ತಾಳೆ. ಮರುದಿನ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಹೊಸ ಹೊಸ ಮುಖಗಳು ಕಾವ್ಯಾಳ ಸ್ನೇಹಿತರಾದರು. ತರ್ಲೆ, ಮಸ್ತಿ, ಮೋಜು ಇದಕ್ಕೆಲ್ಲ ಬ್ರೇಕ್ ಅಂತೂ ಇರ್ಲಿಲ್ಲ. ಅಲ್ಲಿ ರಮ್ಯಾ ಹಾಗೂ ದೀಕ್ಷಾ ಇವಳ ಗೆಳತಿಯರಾಗುತ್ತಾರೆ. ಕಾವ್ಯ ಚಿಕ್ಕಂದಿನಿಂದ ಸ್ವಲ್ಪ ಸೈಲೆಂಟ್, ಬಾಯ್ಸ್ ಹತ್ರ ಮಾತನಾಡುವುದು ಕಮ್ಮಿ, ಎಷ್ಟು ಬೇಕು ಅಷ್ಟೇ. ಕ್ಲಾಸಲ್ಲಿ ಕೂತಿದ್ದ ಕಾವ್ಯಾಳನ್ನ ಯಾರೋ ಕರೆದಂತೆ ಆಯ್ತು. ಯಾರೊಂದು ಹಿಂದಿರುಗಿ ನೋಡಿದಾಗ ಇವಳ ಹಿಂದಿನ ಬೆಂಚಿನಲ್ಲಿ ಕುಳಿತಿದ್ದ ರೋಹಿತ್, "ನಿನ್ನ ಫ್ರೆಂಡ್ಸ್ ದೀಕ್ಷಾ ಕೊಟ್ಟದ್ದು" ಎಂದು ಹೇಳಿ ಒಂದು ಪುಸ್ತಕವನ್ನು ಕೊಟ್ಟು ಬಿಟ್ಟ. ಅದಕ್ಕೆ thanks ಎಂದು ಹೇಳಿದ ಕಾವ್ಯ ಮತ್ತೆ ಅವನನ್ನ ನೋಡದೆ ಮುಂದೆ ತಿರುಗುತ್ತಾಳೆ. ಮರುದಿನ ಅದೇ ಕ್ಲಾಸ್ ರೂಮಲ್ಲಿ ಅದೇ ಬೆಂಚಿನಲ್ಲಿ ಕೂತಿದ್ದ ಕಾವ್ಯ ತನ್ನ ಹಿಂದೆ ಒಮ್ಮೆ ತಿರುಗುತ್ತಾಳೆ. ಆದ್ರೆ ರೋಹಿತ್ ಇರಲಿಲ್ಲ. ಬದಲಾಗಿ ಕಾವ್ಯಳ ಪಕ್ಕದಲ್ಲೇ ಕೂತಿದ್ದ. ಕಾವ್ಯ ಆತನನ್ನ ನೋಡಿದಾಗ, "ಹಾಯ್ ಕಾವ್ಯ, ಗುಡ್ ಮಾರ್ನಿಂಗ್" ಎಂದು ನಗುತ್ತಾ ಹೇಳುತ್ತಾನೆ. ಕಾವ್ಯಳಿಗೆ ಶಾಕ್ ಆಯ್ತು. ಲೈಫ್ನಲ್ಲಿ ಫಸ್ಟ್ ಟೈಮ್ ಬಾಯ್ಸ್ ಹತ್ರ ಮಾತನಾಡೋ ಭಯಕ್ಕೆ ಏನೂ ಹೇಳದೆ ಸುಮ್ಮನೆ ಕೂತು ಬಿಟ್ಟಳು. ಆಗ ರೋಹಿತ್, "ಕಾವ್ಯ, ನೀವು ಇದೇ ಕಾಲೇಜಿನವರು ಅಲ್ವಾ? ನಿಮ್ಮ ಊರು ಯಾವುದು?" ಹೀಗೆ ಹತ್ತು ಹಲವಾರು ಪ್ರಶ್ನೆಗಳನ್ನ ಕೇಳುತ್ತಾನೆ. ಕೇಳಿದ ಎಲ್ಲಾ ಪ್ರಶ್ನೆಗಳಿಗೂ ಕಾವ್ಯ ತಡವರಿಸುತ್ತಾ ಉತ್ತರಿಸುತ್ತಾಳೆ. ಹೀಗೆ ಫಸ್ಟ್ ವೀಕ್ ಮುಗಿದೋಗುತ್ತೆ. ಒಂದು ದಿನ ಗರ್ಲ್ಸ್ ಹಾಸ್ಟೆಲ್ನಲ್ಲಿ ಕಾವ್ಯ ತನ್ನ ರೂಮ್ನಲ್ಲಿ ಸಾಂಗ್ ಕೇಳುತ್ತಾ ಇರುತ್ತಾಳೆ. ಆಗ ಕಾವ್ಯಳಿಗೆ ಆಯ್ ಎಂದು ಯಾರದ್ದೋ ಮೆಸೇಜ್ ಬರುತ್ತೆ. ಯಾರ್ದೆಂದು ನೋಡಿದಾಗ ಅದು ರೋಹಿತ್ನದ್ದು. ಹೀಗೆ ಇಬ್ಬರ ನಡುವೆ ಮಾತುಕತೆ ಶುರುವಾಯಿತು. ರೋಹಿತ್ ಬೆಂಗಳೂರಿನವನು, ಕ್ಲಾಸ್ಗೆ ಟಾಪರ್, ತುಂಬಾ ಒಳ್ಳೆಯ ಹುಡುಗ, ತುಂಬಾ ಟ್ಯಾಲೆಂಟ್. ಹೀಗೆ ಅವನ ಬಗ್ಗೆ ಕಾವ್ಯಳಿಗೆ ಗೊತ್ತಾಗುತ್ತೆ. ಇಬ್ಬರ ನಡುವೆ ಸುಂದರವಾದ ಬಾಂಧವ್ಯ ಬೆಳೆಯುತ್ತೆ. ಇಬ್ಬರ ನಡುವೆ ತುಂಬಾ ಸುಂದರವಾದ ಬಾಂಧವ್ಯ ಬೆಳೆಯುತ್ತೆ. ಪ್ರತಿ ಸಂಡೇ ಟೂರ್ಗೆ ಹೋಗಲು ಇರುತ್ತಿತ್ತು. ಹೀಗೆ ಒಂದು ದಿನ ಅವರೆಲ್ಲ ಬೇಲೂರು ಹಳೆಬೀಡಿಗೂ ಹೋಗುತ್ತಾರೆ. ವಾವ್ ಫ್ಯಾಂಟಾಸ್ಟಿಕ್ ಎಂಬ ರೋಹಿತ್ನ ಮಾತಿಗೆ ಹೇಗಿದೆ ನಮ್ಮೂರು ಎಂದು ಕಾವ್ಯ ಕೇಳುತ್ತಾಳೆ. ಬೇಲೂರು ಹಳೆಬೀಡು ಅವಳಿಗೇನು ಹೊಸತಲ್ಲ, ಅವಳದ್ದೇ ಊರು. ಆದ್ರೆ ತನ್ನ ಗೆಳತಿಯರ ಜೊತೆಗೆ ರೋಹಿತ್ನ ಜೊತೆಗೆ ಆ ಟೆಂಪಲ್ನಲ್ಲಿ ಕಳೆದ ಸಮಯ ತುಂಬಾ ರಮಣೀಯವಾದದ್ದು. ಸಮುದ್ರದ ಬದಿಯಲ್ಲಿ ತಿಂದ ಐಸ್ ಕ್ರೀಮ್, ಪಾರ್ಕ್, ಬೆಟ್ಟಗುಡ್ಡ ಇವೆಲ್ಲವೂ ಕಾವ್ಯಳಿಗೆ ಹೊಸ ರೀತಿಯ ಅನುಭವಕ್ಕೆ ಕಾರಣವಾಯಿತು. ರೋಹಿತ್ನ ಜೊತೆ ಆಟ ಆಡಿದ್ದು, ಸಾಂಗ್ ಹೇಳಿದ್ದು, ಟೈಮ್ ಸ್ಪೆಂಡ್ ಮಾಡಿದ್ದು, ಹರಟೆ ಹೊಡೆದದ್ದು ಇವೆಲ್ಲವೂ ಕಾವ್ಯಳಿಗೆ ಸುಂದರ ಕ್ಷಣಗಳಾಗಿದ್ದವು. ದಿನದಿಂದ ದಿನಕ್ಕೆ ಇಬ್ಬರ ಸ್ನೇಹ ಸಾಗರದಂತೆ ವಿಶಾಲವಾಯಿತು. ಕಾವ್ಯ ಅವಳಿಗೆ ಗೊತ್ತಿಲ್ಲದಂತೆ ರೋಹಿತ್ನನ್ನ ತುಂಬಾ ಪ್ರೀತಿಸಲು ಶುರು ಮಾಡುತ್ತಾಳೆ. ಈ ವಿಷಯವನ್ನ ಯಾರಲ್ಲೂ ಹೇಳಿಕೊಂಡಿರಲಿಲ್ಲ, ರೋಹಿತ್ನಲ್ಲೂ ಕೂಡ. ಮರುದಿನ ರೋಹಿತ್ನ ಬರ್ತ್ಡೇ. ಆದ್ದರಿಂದ ಮಾರ್ನಿಂಗ್ ಮೊದಲು ನಾನೇ ಅವನಿಗೆ ವಿಶ್ ಮಾಡಬೇಕು ಎಂದುಕೊಂಡು ತುಂಬಾ ಆಸೆಯಿಂದ ಕ್ಲಾಸ್ಗೆ ಬರುತ್ತಾಳೆ. ಆದ್ರೆ ಪ್ರತಿದಿನ ಕಾವ್ಯ ಕುಳಿತುಕೊಳ್ಳುತ್ತಿದ್ದ ಸ್ಥಳದಲ್ಲಿ ಈಗ ಅದೇ ಕ್ಯಾಂಪ್ನಲ್ಲಿದ್ದ ನೇಹ ರೋಹಿತ್ನ ಪಕ್ಕದಲ್ಲೇ ಕೂತಿದ್ದನ್ನ ಕಂಡು ಕಾವ್ಯ ತುಂಬಾ ಡಲ್ ಆಗುತ್ತಾಳೆ. ಅವರಿಬ್ಬರು ಏನು ಮಾತನಾಡುತ್ತಿರುತ್ತಾರೆ? ಬೇಸರದಿಂದ ರೂಮ್ಗೆ ಬಂದ ಕಾವ್ಯ, ಹೌದು, ನಾನೇ ತಪ್ಪಾಗಿ ತಿಳಿದುಕೊಂಡು ಬಿಟ್ಟೆ. ರೋಹಿತ್ಗೆ ನಾನು ಜಸ್ಟ್ ಫ್ರೆಂಡ್ ಅಷ್ಟೇ. ಅವನು ನೇಹನನ್ನೇ ಇಷ್ಟಪಡ್ತಿರ್ಬೇಕು. ನಾನೇ ತಪ್ಪಾಗಿ ತಿಳ್ಕೊಂಡು ಬಿಟ್ಟೆ. ಅವರಿಬ್ಬರ ಮಧ್ಯೆ ನಾನು ಹೋಗ್ಬಾರ್ದು. ಅವನು ಎಲ್ಲೇ ಇರ್ಲಿ, ಚೆನ್ನಾಗಿ ಇರ್ಲಿ, ನನ್ನ ಪ್ರೀತಿ ವಿಷಯ ಅವನಿಗೆ ಹೇಳುವುದಿಲ್ಲ ಎಂದು ಅಳುತ್ತಾ ರೋಹಿತ್ನ ಫೋನ್ ನಂಬರ್, ಪಿಕ್ಸ್ ಎಲ್ಲವನ್ನ ಡಿಲೀಟ್ ಮಾಡುತ್ತಾಳೆ. ಮರುದಿನ ಕ್ಲಾಸ್ಗೆ ಹೋಗುತ್ತಾಳೆ. ಪ್ರತಿದಿನ ಕಾವ್ಯ ಕುಳಿತುಕೊಳ್ಳುತ್ತಿದ್ದ ಸ್ಥಳವನ್ನ ಬಿಟ್ಟು ಬೇರೆ ಕಡೆಯಲ್ಲಿ ಕುಳಿತುಕೊಳ್ಳುತ್ತಾಳೆ. ರೋಹಿತ್ ಇದನ್ನೆಲ್ಲ ಗಮನಿಸುತ್ತಾನೆ. ಇನ್ನು 3 ದಿನದಲ್ಲಿ ಕ್ಯಾಂಪ್ ಮುಗಿದು ಹೋಗುತ್ತದೆ. ನನ್ನ ನೋಡಿಯೂ ನೋಡದ ಹಾಗೆ ಹೋಗುತ್ತಿದ್ದಾಳೆ. ಕಾವ್ಯ ಏಕೆ ಹೀಗೆ ಮಾಡುತ್ತಿದ್ದಾಳೆ ಎಂದು ರೋಹಿತ್ ಯೋಚಿಸತೊಡಗಿದ. ಸಂಜೆ ಎಲ್ಲರೂ ಪಾರ್ಕ್ಗೆ ಹೋಗುತ್ತಾರೆ. ಕಾವ್ಯ ಒಬ್ಬಳೇ ಕುಳಿತು ಏನೋ ಯೋಚನೆ ಮಾಡುತ್ತಿರುತ್ತಾಳೆ. ಆಗ ಬಂದ ಅವಳ ಗೆಳತಿ ದೀಕ್ಷಾ, ಏನು ಮೇಡಮ್ ಡಲ್ ಆಗಿದ್ದೀರಾ ಎಂದಾಗ, ಎಲ್ಲಿ ಹಾಗೇನಿಲ್ಲ, ನಾಳೆ ಕ್ಯಾಂಪ್ ಎಂಡ್ ಆಗುತ್ತೆ, ನಾಳೆಯಿಂದ ನಿಮ್ಮನ್ನು ತುಂಬಾ ಮಿಸ್ ಮಾಡ್ತಿದ್ದೇನೆ ಎನ್ನುತ್ತಾ ಅಲ್ಲಿಂದ ನಡೆದುಕೊಂಡು ಬರುತ್ತಿರುವಾಗ ಅಲ್ಲಿ ರೋಹಿತ್ ಮತ್ತು ನೇಹ ಇಬ್ಬರು ಮಾತನಾಡುತ್ತಿರುತ್ತಾರೆ. ಅವರು ಏನು ಮಾತನಾಡುತ್ತಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳಲು ಕಾವ್ಯ ಹೋಗುವುದಿಲ್ಲ. ಯಾಕೆಂದರೆ ನೇಹಾನ ಕೈಯಲ್ಲಿದ್ದ ಲವ್ ಲೆಟರ್ ಕಾವ್ಯಾಳ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ನೀಡಿತ್ತು.
ಅಷ್ಟರಲ್ಲಿ ರೋಹಿತ್ ಕಾವ್ಯಾಳನ್ನ ಕಂಡು ಅವಳಲ್ಲಿಗೆ ಬರುತ್ತಾನೆ. ಏನೇ ಕಾವ್ಯ, ಇತ್ತೀಚೆಗೆ ನನ್ನನ್ನು ತುಂಬಾ ಅವಾಯ್ಡ್ ಮಾಡ್ತಿದ್ದೀಯಾ, ಏನಾಯ್ತು ನಿಂಗೆ? ನೀನು ಹೀಗೆ ಮಾತನಾಡದಿದ್ರೆ ನಂಗೆ ಎಂದಾಗ ಕಾವ್ಯ, ಸಾಕು ರೋಹಿತ್, ನಾನೇ ತಪ್ಪಾಗಿ ತಿಳಿದುಕೊಂಡು ಬಿಟ್ಟೆ, ಸಾರಿ ಎನ್ನುತ್ತಾ ಅವನ ಕೈಯಲ್ಲಿದ್ದ ಆತನ ಫೋನ್ ಕಿತ್ತುಕೊಂಡು ಅದರಲ್ಲಿದ್ದ ಕಾವ್ಯಾಳ ನಂಬರ್, ಫೋಟೋ ಎಲ್ಲವನ್ನ ಡಿಲ್ಟ್ ಮಾಡಿ ಬಿಡುತ್ತಾಳೆ. ಏ ಏನು ಮಾಡ್ತಿದ್ಯಾ ಎಂದ ರೋಹಿತ್ಗೆ ಏನು ಮಾಡಬೇಕು ಅದನ್ನೇ ಮಾಡ್ತಿದ್ದೇನೆ, ನನ್ನಿಂದ ನಿನ್ಗೆ ಯಾವತ್ತೂ ತೊಂದ್ರೆ ಆಗೋಲ್ಲ, ಚೆನ್ನಾಗಿರು, ನನ್ನ ಲೈಫ್ನಲ್ಲಿ ಇನ್ಯಾವತ್ತೂ ನಿನ್ನನ್ನ ನೋಡಲು ಇಷ್ಟಪಡಲ್ಲ, ನಿಮ್ಮಿಬ್ಬರ ಜೋಡಿ ಚೆನ್ನಾಗಿದೆ ಎಂದು ಹೇಳಿ ಅಳುತ್ತಾ ಹೋಗುತ್ತಾಳೆ. ರಾತ್ರಿಯೆಲ್ಲ ಯೋಚಿಸುತ್ತಾಳೆ. ಅವಳು ಮಾಡಿದ್ದು ಸರಿ ಎಂದು ಅವಳಿಗೆ ಅನಿಸುತ್ತದೆ. ನಂತರ ಲಗೇಜ್ ಪ್ಯಾಕ್ ಮಾಡಿ ನಿದ್ರೆಗೆ ಜಾರಿ ಬಿಡುತ್ತಾಳೆ. ಮರುದಿನ ಕ್ಯಾಂಪ್ನ ಕೊನೆಯ ದಿನ. ರೋಹಿತ್ ತುಂಬಾ ಪ್ರಯತ್ನ ಪಟ್ಟು ಕಾವ್ಯಾಳನ್ನ ಮಾತನಾಡಿಸಲು ಬರುತ್ತಾನೆ. ನಂಗೊತ್ತು ನಿಂಗೆ ನನ್ ಮೇಲೆ ಸಿಟ್ಟು ಬಂದಿದೆ ಅಂತ, ಬಟ್ ನೀನ್ ಅನ್ಕೊಂಡಾಗೆ ಏನೂ ಇಲ್ಲ, ಪ್ಲೀಸ್ ತಪ್ಪಾಗಿ ಏನೂ ಅನ್ಕೋಬೇಡ ಎಂದಾಗ ಕಾವ್ಯ, ನೋಡು ನಂಗೆ ನಿನ್ ಜೊತೆ ಮಾತನಾಡಲಿಕ್ಕೆ ಇಷ್ಟ ಇಲ್ಲ, ಪ್ಲೀಸ್ ತೊಂದ್ರೆ ಕೊಡ್ಬೇಡ ಎನ್ನುತ್ತಾಳೆ. ರೋಹಿತ್, ಸರಿ ಬಿಡು, ನಿಂಗೆ ಇಷ್ಟ ಇಲ್ಲ ಅಂದ್ರೆ ನಾನ್ ತೊಂದ್ರೆ ಕೊಡಲ್ಲ, ನಿನಗಾಗಿಯೇ ನನ್ನತ್ರ ಮಾತನಾಡೋವರೆಗೆ ನಾನು ನಿನ್ನತ್ರ ಮಾತನಾಡಲ್ಲ, ತಗೋ ನಿಂಗೆ ನನ್ ಕಡೆಯಿಂದ ಎನ್ನುತ್ತಾ ಏನೋ ಗಿಫ್ಟ್ ಕೊಟ್ಟು ಹೋಗುತ್ತಾನೆ. ಕಾವ್ಯ ಅದನ್ನ ಇಷ್ಟವಿಲ್ಲದಿದ್ದರೂ ಬ್ಯಾಗೊಳಗೆ ಬಿಸಾಕಿ ಬಿಡುತ್ತಾಳೆ. 3 ವರ್ಷದ ನಂತರ ಕಾವ್ಯಾಳ ಹುಟ್ಟುಹಬ್ಬದ ದಿನ ಏನೋ ಹುಡುಕುತ್ತಾ ಇದ್ದಾಗ 3 ವರ್ಷದ ಹಿಂದೆ ರೋಹಿತ್ ಕೊಟ್ಟಿದ್ದ ಗಿಫ್ಟ್ ಕಣ್ಣಿಗೆ ಬೀಳುತ್ತೆ. ಏನಿರಬಹುದು ಅದರೊಳಗೆ ಎಂದು ಕುತೂಹಲದಿಂದ ಅದನ್ನ ಓಪನ್ ಮಾಡಿದಾಗ ಅಲ್ಲಿ ಒಂದು ಡ್ರೆಸ್ ಮತ್ತು ಒಂದು ಲೆಟರ್ ಇತ್ತು. ಆ ಲೆಟರ್ನಲ್ಲಿ ಹೀಗೆ ಬರೆದಿತ್ತು. My dear ಕಾವ್ಯ, ಸಾರಿ, ನಿಂಗೆ ನನ್ನಿಂದ ತುಂಬಾ ಬೇಜಾರಾಗಿದೆ. ಒಂದು ವಿಷಯ ನಿನ್ನತ್ರ ಹೇಳ್ಬೇಕು ಅಂತ ತುಂಬಾ ದಿನದಿಂದ ಕಾಯ್ತಾ ಇದ್ದೆ. ಫಸ್ಟ್ ಟೈಮ್ ನಿನ್ನ ನೋಡಿದಾಗಿನಿಂದ ನಿನ್ನನ್ನು ತುಂಬಾ ಇಷ್ಟಪಡ್ತಾ ಇದ್ದೀನಿ. ಬಟ್ ನಿನ್ನತ್ರ ಹೇಗೆ ಹೇಳೋದು ಅಂತ ಗೊತ್ತಾಗಿಲ್ಲ. ಆದ್ರೆ ನೀನು ಮೊನ್ನೆ ನೇಹಾ ಮತ್ತೆ ನಾನು ಜೊತೆಯಲ್ಲಿ ಇರುವುದನ್ನ ಕಂಡು ತಪ್ಪಾಗಿ ತಿಳ್ಕೊಂಡೀಯ. ನೀನ್ ಅಂದ್ಕೊಂಡ ಹಾಗೆ ಏನೂ ಇಲ್ಲ. ಹೌದು, ನಾನು ಅವಳಿಗೆ ಲವ್ ಲೆಟರ್ ಕೊಟ್ಟೆ, ಬಟ್ ಅದು ನಿಂಗೆ ಬರ್ದಿದ್ದು, ಕಾವ್ಯಳಿಗೆ ಕೊಡು ಅಂತ ಅವಳ ಕೈಯಲ್ಲಿ ಆ ಲೆಟರ್ ಕೊಟ್ಟೆ ಅಷ್ಟೇ, ಬೇರೇನೂ ಇಲ್ಲ ಕಣೆ. ನಿಜವಾಗ್ಲೂ ನಾನು ನಿನ್ನನ್ನ ತುಂಬಾ ಹಚ್ಕೊಂಡ್ ಬಿಟ್ಟಿದ್ದೀನಿ. I love you Kavya, I am waiting for your answer, yours Rohit ಎಂದು ಬರೆದಿತ್ತು. ಇದನ್ನ ಓದಿದ ಕಾವ್ಯಾಳಿಗೆ ಜೋರಾಗಿ ಅಳು ಬಂದು ಬಿಟ್ಟಿತ್ತು. ಎಲ್ಲ ಗೆಳತಿಯರಿಗೆ ಕಾಲ್ ಮಾಡಿ ರೋಹಿತ್ನ ಬಗ್ಗೆ ವಿಚಾರಿಸುತ್ತಾಳೆ. ಆದರೆ ಅವನ ಬಗ್ಗೆ ಏನೂ ಗೊತ್ತಾಗುವುದಿಲ್ಲ. ತಾನು ದುಡುಕಿ ತಪ್ಪು ನಿರ್ಧಾರ ತೆಗೆದುಕೊಂಡೆ ಎಂದು ಕಾವ್ಯ ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ಆದರೆ ಸಮಯ ಮೀರಿ ಹೋಗಿದೆ. ಕಾವ್ಯ ಅವರಿಬ್ಬರ ಕೊನೆಯ ಭೇಟಿಯನ್ನು ನೆನೆದು ಮೌನಿಯಾಗುತ್ತಾಳೆ. ಕತೆ ಇಲ್ಲಿಗೆ ಮುಕ್ತಾಯವಾಗುವುದು. ಇನ್ನೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.